ಹಾಯ್ ಎಲ್ಲರಿಗೂ ನಮಸ್ಕಾರ, Padma Simply Cooking ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ನಿಪ್ಪಟ್ಟು. ನಿಪ್ಪಟ್ಟು ಈಸಿಯಾಗಿ ಟೇಸ್ಟಾಗಿ ಮಾಡ್ಬೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಒಂದು ನೋಡಿ ಅರ್ಧ ಕಪ್ಪಷ್ಟು ಕಡಲೆ ಬೀಜ ಹುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಪೌಡ್ರು ಮಾಡ್ಕೋಬೇಕು. ನೋಡಿ, ನಾನು ಪೌಡ್ರು ಮಾಡಿಕೊಂಡು ಒಂದು ಅಗಲವಾದ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆಲ್ಲ ನಾದಕ್ಕೆಲ್ಲ ಆಗುತ್ತೆ, ಹಾಗಾಗಿ ಅಗಲವಾದ ಒಂದು ಬೌಲ್ನ ತೊಗೊಳ್ಳಿ ಹಾಕ್ಕೊಳ್ಳೋಕ್ಕೆ. ನೋಡಿ, ಎಲ್ಲ ಹಿಟ್ಟನ್ನು ಪೌಡ್ರು ಮಾಡಿ ಈಗ ಬೌಲ್ಗೆ ಹಾಕ್ಕೊಂಡ್ಮೇಲೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಕೂಡ ಹಾಕ್ಕೊಂಡು ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ಕಪ್ಪು ಎಳ್ಳನ್ನು ಹಾಕ್ಕೊಂಡೆ. ಜೀರಿಗೆ ಕೂಡ ಸ್ವಲ್ಪ ಹಾಕ್ಕೊಂಡೆ, ಸ್ವಲ್ಪ ಹೋಮ್ ಕಾಳನ್ನು ಕೂಡ ಹಾಕ್ಕೊಂಡೆ. ಈಗ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಚಿಕ್ಕದಾಗಿ ಕತ್ತರಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಒಂದು ದೊಡ್ಡ ಸೌಟಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡೆ. ಒಂದು ಮೂರು ಟೇಬಲ್ ಸ್ಪೂನ್ ಬರ್ಬೋದು ಇದು ಎಣ್ಣೆ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇ ನೀರು ಹಾಕ್ಬಾರ್ದು, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾದ್ಕೋಬೇಕಾಗತ್ತೆ. ಒಂದೇ ಸಲ ನೀರನ್ನು ಹಾಕಿಬಿಟ್ರೆ ಗೊತ್ತಾಗಲ್ಲ ನಮಗೆ, ತೆಳು ಆದರೆ ಕಷ್ಟ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ನಿಪ್ಪಟ್ಟನ್ನು ಈಸಿಯಾಗಿ ಮಾಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆ ಕಡಲೆ ಮತ್ತು ಕಡಲೆ ಬೀಜನ ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಜಾಸ್ತಿ ಅಕ್ಕಿ ಹಿಟ್ಟನ್ನೆಲ್ಲ ಹಾಕ್ಕೊಂಡ್ಬಿಟ್ರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈಗ ನೀರನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹಾಕೋಕ್ಕೆ ಹೋಗಬೇಡಿ ನೀರನ್ನು. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ, ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಆ ವೀಡಿಯೋಸ್ನೆಲ್ಲ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ರೀತಿ ನಾನು ಮಾಡಿಟ್ಕೊಂಡಿದ್ದೀನಿ ನಾದ್ಬಿಟ್ಟು. ಈಗ ಒಂದು ದೊಡ್ಡದಾಗೆ ಚಪಾತಿ ಮಾಡ್ತೀವಲ್ಲ ನಾವು, ಆ ರೀತಿ ಉಂಡೆ ಮಾಡಿಕೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದು ಹೋಳಿಗೆ ಪೇಪರ್ ಅಂತಾರಲ್ಲ ಅದು, ಇದು ಹೋಳಿಗೆ ಪೇಪರ್ ಮೇಲೆ ನಾನು ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಚಪಾತಿ ಉಂಡೆ ಥರ ಮಾಡಿಕೊಂಡು ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ಉಜ್ಜುತ್ತಾರೆ ಅಂತ ಹೇಳ್ತಾರೆ, ಲಟ್ಟಿಸ್ತಾರೆ ಅಂತ ಹೇಳ್ತಾರೆ, ಹರಿತಾರೆ ಅಂತ ಹೇಳ್ತಾರೆ. ನಿಮಗೆ ಯಾವ ಥರ ಹೇಳ್ತೀರ ನೋಡಿ ನೀವು. ನೋಡಿ ಈ ರೀತಿ ಚೆನ್ನಾಗಿ ನಾನು ಮಾಡ್ಕೊಂಡಿದ್ದೀನಿ. ಚಪಾತಿ ಥರ ಮಾಡ್ಕೊಳ್ತಿದ್ದೀನಿ ಶೇಪ್ನ. ಯಾಕೆಂದರೆ ನಾವು ನೀಟಾಗಿ ಒಂದು ಬಾಕ್ಸಿನ ಕ್ಯಾಪಿನ ಸಹಾಯದಿಂದ ನಾವು ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನಿಪ್ಪಟ್ಟನ್ನ ನಾವು ಶೇಪ್ನ ಮಾಡ್ಕೋಬೋದು. ಹಾಗಾಗಿ ಈ ರೀತಿ ಚೆನ್ನಾಗಿ ಲಟ್ಟಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಬಾಕ್ಸಿನ ಕ್ಯಾಪನ್ನು ತಗೊಂಡು ನಾನು ನನಗೆ ಈ ರೀತಿ ಇಷ್ಟು ಅಗಲ ಬೇಕಿತ್ತು ನಿಪ್ಪಟ್ಟು, ಹಾಗಾಗಿ ನಾನು ಈ ರೀತಿ ನೋಡಿ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ ಚೆನ್ನಾಗಿ, ಅದು ರೌಂಡ್ ಶೇಪ್ ಬರೋ ಹಾಗೆ ಈ ರೀತಿ ಮಾಡಿಕೊಂಡು ಎಣ್ಣೆಲಿ ಬಿಡೋದಷ್ಟೇ ಈಸಿಯಾಗಿ. ಒಂದೊಂದನ್ನೇ ಲಟ್ಟಿಸ್ಕೊಂಡು ಕುತ್ಕೊಂಡ್ರೆ ಅದು ಶೇಪ್ ಎಲ್ಲ ಚೆನ್ನಾಗಿ ಬರೋಲ್ಲ. ಈ ರೀತಿ ಟ್ರೈ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಎಲ್ಲ ಕಡೆ ನೋಡಿಕೊಂಡು ನೀಟಾಗಿ ರೌಂಡಕ್ಕೆ ಬರೋ ಹಾಗೆ ನೋಡಿಕೊಂಡು ಮಾಡ್ಕೊಳ್ಳಿ ಈ ರೀತಿ. ಆವಾಗ ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ, ನೀಟಾಗಿ ನೋಡಿಕೊಂಡು ನಾವು ಪ್ರೆಸ್ ಮಾಡೋದ್ರಿಂದ ಈ ರೀತಿ ಕ್ಲೀನಾಗಿ ಬರುತ್ತೆ ಇದು. ಆವಾಗ ನಾವು ತೆಗಿಯೋಕ್ಕೆ ಹೋದರೆ ಎಣ್ಣೆಲಿ ಹಾಕೋಕೆ ಹೋಗ್ತೀವಲ್ಲ ತೆಗೆದು, ಆಗ ನೀಟಾಗಿ ಶೇಪು ರೌಂಡಕ್ಕೆ ಬರುತ್ತೆ. ನೋಡಿ ಈಗ ತೆಗೆದು ತೋರಿಸ್ತಾ ಇದ್ದೀನಿ. ತುಂಬ ತೆಳು ಹರ್ಕೊಬಿಡಿ, ತುಂಬ ದಪ್ಪನೂ ಬೇಡ. ನೋಡಿ ಇಷ್ಟು ದಪ್ಪ ಬರಬೇಕು ನಮಗೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಶೇಪು. ಈಗ ಎಣ್ಣೆ ಕಾಯಲಿಕ್ಕಿಟ್ಟಿದ್ದೆ. ಎಣ್ಣೆ ಕಾದಾದಮೇಲೆ ನಾನು ಈಗ ನಿಪ್ಪಟ್ಟನ್ನ ಎಣ್ಣೆಗೆ ಬಿಡ್ತಾಯಿದ್ದೀನಿ. ಈ ರೀತಿ ಒಂದೊಂದನ್ನೇ ಎಣ್ಣೆಯೊಳಗೆ ಹಾಕ್ಕೊಳ್ತೀನಿ. ನಾವು ಒಂದೇ ಸಲ ನೋಡಿ ಅದಾಗೆ ಮೇಲೆ ಬರಬೇಕು. ಹೀಗೆ ನಾವು ಹಾಗೆ ಹಾಕಿದ ತಕ್ಷಣ ಒಂದು ಸೌಟಲ್ಲಿ ಹಿಂಗೆ ತೆಗಿಯೋಕೆ ಹೋಗೋದು, ಮುಟ್ಟಕ್ಕೆ ಹೋಗೋದು ಮಾಡಿದ್ರೆ ನಿಪ್ಪಟ್ಟು ಒಡೆದೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಕೈ ಆಡೋಕ್ಕೆ ಹೋಗಬೇಡಿ, ತಕ್ಷಣವೇ ನಿಧಾನವಾಗಿ ಅದೇ ಮೇಲೆ ಬರುತ್ತೆ. ನೋಡಿ ಈ ರೀತಿ ಒಂದೊಂದೇ ಎಣ್ಣೆಯೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲಾಗಿ ಮಾಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಯಾರ್ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಪ್ಲೀಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಒಂದೊಂದೇ ತಿರುಗಿಸಿ ಹಾಕ್ತಾಯಿದ್ದೀನಿ. ಎರಡು ಕಡೆ ಬೇಯಿಸ್ಕೋಬೇಕಲ್ಲ ನಾವು, ಹಾಗಾಗಿ ಈ ರೀತಿ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಇದು ಯಾವುದೇ ಬೇಕ್ರಿ ತಿಂಡಿಗಿನ್ನ ಏನು ಕಡಿಮೆ ಇಲ್ಲ ನಿಪ್ಪಟ್ಟಿದು, ಅದೇ ರೀತಿ ಚೆನ್ನಾಗಿ ಬಂದಿದೆ. ಶೇಪ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ ನೋಡಿ. ಚೆನ್ನಾಗಿ ಎರಡು ಕಡೆ ಕ್ರಿಸ್ಪಿ ಆಗೋ ಹಾಗೆ ನಾವು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ಸಿಂಪಲಾಗಿ ಮಾಡ್ಬೋದು ಮನೆಯಲ್ಲಿ. ನೋಡಿ, ಈಗ ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಸಲ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟೇ ಉಳಿದಿರೋ ಹಿಟ್ಟನ್ನೆಲ್ಲ ಈ ರೀತಿ ಮಾಡಿಕೊಂಡು ಎಣ್ಣೆಯೊಳಗೆ ಕರ್ಕೊಳ್ಳೋದು ಅಷ್ಟೇ. ನೋಡಿ, ನಿಮಗೆ ಇಷ್ಟು ಸೈಜ್ ಬೇಕು ಚಿಕ್ಕದಾಗಿ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನನಗೆ ಅಗಲವಾಗೇ ಬೇಕಾಗಿತ್ತು, ಹಾಗಾಗಿ ಆ ರೀತಿ ಮಾಡಿದೆ. ನಿಮಗೆ ಚಿಕ್ಕದು ಬೇಕು ಅಂದರೆ ಚಿಕ್ಕದಾಗೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚಿಕ್ಕದಾಗೂ ಕೂಡ ಮಾಡ್ಕೊಳ್ಳಿ. ನೋಡಿ, ಅದಾಗೆ ಎಣ್ಣೆಯಿಂದ ಮೇಲೆ ಬರ್ತಾ ಇದೆ ಒಂದೊಂದೇ ನಿಪ್ಪಟ್ಟು. ಈ ರೀತಿ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ತಕ್ಷಣ ಸೌಟು ಆಗಲೇ ಹೇಳ್ದಂಗೆ ಹಾಕಬಾರ್ದು, ತಿರ್ವಾಕಕ್ಕೆಲ್ಲ ಹೋಗಬಾರ್ದು. ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಬೇಕು ಮೇಲೆ ಬಂದಮೇಲೆ. ಆಮೇಲೆ ನಾವು ಎರಡು ಕಡೆ ತಿರುಗಿಸ್ಕೊಂಡು ಬೇಯಿಸ್ಕೊಂಡು ಈ ರೀತಿ ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇಷ್ಟೇ ನೋಡಿ, ನಿಪ್ಪಟ್ಟು ರೆಡಿಯಾಗಿದೆ. ಈಗ ಯಾವುದೇ ರೀತಿ ಕಷ್ಟ ಆಗಲ್ಲ, ಸಿಂಪಲಾಗೆ ಮನೆಯಲ್ಲೇ ಮಾಡ್ಬೋದು. ಯಾರ್ಯಾರಿಗೆಲ್ಲ ಇಷ್ಟ ಆಗ್ತಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ ತುಂಬ thank you. ಎಲ್ಲರಿಗೂ ಬಾಯ್, ನಮಸ್ಕಾರ.